ನಮ್ಮ ಧಾರ್ಮಿಕ ಶೈಲಿಯನ್ನು ನಮ್ಮದೇ ರೀತಿಯಲ್ಲಿ ಮಾಡಬೇಕೇ ಹೊರತು ಯಾವುದೋ ಒಂದು ಧರ್ಮದ ರೀತಿಯಲ್ಲಿ ಮಾಡುವಂಥದ್ದು ಅಪಚಾರ ಮಾತ್ರ ಅಲ್ಲ. ನಾವೆಲ್ಲರೂ ಸಾಮೂಹಿಕ ಪ್ರಯತ್ನ ಮಾಡಬೇಕಾಗಿದೆ. ಹಲಾಲ್ ಜಿಹಾದ್ ವಿರುದ್ಧದ ಹೋರಾಟ ಮಾಡಬೇಕಾಗಿದೆ ನಮ್ಮ ಮುಂದಿನ ಪೀಳಿಗೆಯ ನೆಮ್ಮದಿಯ ಬದುಕಿಗಾಗಿ. ಯಾರು ಏನೇ ಹೇಳಿದ್ರು ನಮ್ಮ ಧಾರ್ಮಿಕ ಶೈಲಿಯನ್ನು ನಮ್ಮ ಹಿಂದೂಗಳು ಒಪ್ಕೊಂಡಿದ್ದಾರೆ, ನಮ್ಮ ಶೈಲಿಗೆ ಬರ್ತಾ ಇದ್ದಾರೆ. ನಮ್ಮ ಅಂಗಡಿಗಳು ಯಶಸ್ವಿಯಾಗಿ ಕಾಣ್ತಾ ಇದೆ.
Adhva TV ಎಲ್ಲ ವೀಕ್ಷಕರು ನಮಸ್ಕಾರ. ವೀಕ್ಷಕರೇ, ಯುಗಾದಿ ಹಬ್ಬದ ಶುಭಾಶಯಗಳು ಮೊದಲಿಗೆ. ಹಾಗೆ ಇವತ್ತು ಯುಗಾದಿ ಹಬ್ಬ, ನಾಳೆ ಹೊಸತಡುಕು. ಸಾಕಷ್ಟು ನಾನ್ ವೆಜ್ ಪ್ರಿಯರಿಗೆ ನಾಳೆ ವಿಶೇಷವಾದ ದಿನ. ಯಾವ ಕಾರಣಕ್ಕಾಗಿ ಅಂದ್ರೆ ನಾಳೆ ಎಲ್ಲ ಕಡೆನೂ ಭರ್ಜರಿ ಭೋಜನವನ್ನ ಏರ್ಪಡಿಸ್ತಾರೆ, ಸಂಭ್ರಮವನ್ನ ಮಾಡ್ತಾರೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಸಂದರ್ಭದಲ್ಲಿ ಹಲಾಲ್ ಮತ್ತು ಜಟ್ಕಾ ಫೈಟ್ ಪ್ರತಿ ವರ್ಷ ಯುಗಾದಿಯಲ್ಲಿ ಬರುವಂಥದ್ದು, ಕಂಡು ಬರುವಂಥದ್ದು, ಕೇಳಿ ಬರುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಜಟ್ಕಾ ಮೀಟ್ ಮತ್ತೆ ಹಲಾಲ್ ಮೀಟ್ ನಡುವೆ ಬಹಳ ದೊಡ್ಡ ಯುದ್ಧ ನಡೀತಾ ಇದೆ. ನಮ್ಮ ರಾಜ್ಯದಲ್ಲಂತೂ ಇನ್ನೂ ತಾರಕಕ್ಕೇರಿದೆ ಆ ಯುದ್ಧ. ಯಾಕೆ ಅಂದ್ರೆ ಹಲಾಲ್ ಮೀಟು ಮತ್ತೆ ಜಟ್ಕಾ ಮೀಟು ಎರಡು ಬೇರೆ ಬೇರೆ. ಹಲಾಲ್ ವಿಚಾರದಲ್ಲಿ ಸಾಕಷ್ಟು ವಿಧಾನಗಳಿದ್ದಾವೆ, ವಿಧಗಳಿದ್ದಾವೆ. ಅದನ್ನ ನಾವು ಇನ್ನೊಮ್ಮೆ ಚರ್ಚೆ ಮಾಡೋಣ. ಅದು ಕೇವಲ ಮಾಂಸಕ್ಕಷ್ಟೇ ಸೀಮಿತವಾಗಿಲ್ಲ ಹಲಾಲ್ ಅನ್ನೋ ವಿಚಾರ. ಅದನ್ನ ಮೀರಿ ಇನ್ನೊಂದಷ್ಟು ಸಾಕಷ್ಟು ವಿಚಾರಗಳಿದ್ದಾವೆ, ಅದನ್ನ ಇನ್ನೊಮ್ಮೆ ನಾವು ಚರ್ಚೆ ಮಾಡೋಣ. ಆದ್ರೆ ಈ ಹಲಾಲಲ್ಲಿ ಮಾಂಸದಲ್ಲಿ ಯಾವ ಥರ ಹಲಾಲನ್ನ ಮಾಡ್ತಾರೆ, ಅದನ್ನ ಯಾರು ಬಳಸ್ತಾರೆ, ಯಾರು ಬಳಸಬೇಕು, ಅದನ್ನ ಯಾರಿಗೆ ಅರ್ಪಿಸ್ತಾರೆ, ಅದನ್ನ ಯಾರು ತಿಂತಾರೆ, ಇದಿಷ್ಟು ಪ್ರಮುಖವಾದ ವಿಚಾರಗಳು. ನಾವು ಯುಗಾದಿ ಹಬ್ಬವನ್ನ ಹಿಂದೂ ಧರ್ಮವನ್ನ ಫಾಲೋ ಮಾಡುವಂಥವ್ರು, ಹಿಂದೂ ಧಾರ್ಮಿಕ ಆಚರಣೆವನ್ನ ಮಾಡುವಂಥವ್ರು, ನಾಳೆ ಈ ಒಂದು ಹೊಸತಡ್ಕನ್ನ ಏನ್ ಮಾಡ್ತೀವಿ, ನಮ್ಮ ದೇವರಿಗೆ ಮಾಂಸವನ್ನ ನಾವು ಬಡಿಸ್ತೇವೆ, ಅರ್ಪಿಸ್ತೇವೆ. ಈ ಒಂದು ಹಲಾಲ್ ಮೀಟನ್ನ ತಂದು ನಮ್ಮ ದೇವರಿಗೆ ನಮ್ಮ ಆಚರಣೆಗಳಲ್ಲಿ ಅರ್ಪಿಸೋದ್ರಿಂದ ನಿಮ್ಗೇನು ಪುಣ್ಯ ಸಿಗುತ್ತೆ ಹೇಳಿ? ಜಟ್ಕಾ ಮೀಟ್ ಮಾಡುವಂಥದ್ದು ಆಗ್ಲಿ, ಹಲಾಲ್ ಮೀಟ್ ಮಾಡುವಂಥದ್ದಾಗ್ಲಿ ಬೇರೆ ಬೇರೆ ವಿಧಾನಗಳಿದ್ದಾವೆ, ಆಚರಣೆಗಳು ಬೇರೆ ಬೇರೆ ಧರ್ಮಕ್ಕೆ ಸಂಬಂಧಪಟ್ಟಂಥದ್ದು. ಮುಸ್ಲಿಮರು ಹಲಾಲ್ ಮೀಟನ್ನ ಕಟ್ ಮಾಡ್ತಾರೆ, ಅವರು ಬೇರೆ ವಿಧಾನವನ್ನ ಅನುಸರಿಸ್ತಾರೆ, ಅವರು ಒಂದು ಪ್ರಾಣಿಯನ್ನ ಬೇರೆ ರೀತಿ ವಧೆ ಮಾಡ್ತಾರೆ. ಅದೇ ಹಿಂದೂ ಧರ್ಮದಲ್ಲಿ ಜಟ್ಕಾ ಮಾಂಸವನ್ನ ಕಟ್ ಮಾಡುವಂತಹ ವಿಧಾನವೇ ಬೇರೆ. ಇಲ್ಲಿ ಯಾವುದೇ ರೀತಿಯ ಪ್ರಾಣಿಗೆ ಹಿಂಸೆಯನ್ನ ಕೊಡೋದಿಲ್ಲ, ಒಂದೇ ಏಟಿಗೆ ಪ್ರಾಣಿಯನ್ನ ವಧಿಸಿ ಅದನ್ನ ಮಾಂಸವನ್ನ ಅವರು ಕಟ್ ಮಾಡಿ ಮಾರುವಂಥದ್ದು ಜಟ್ಕಾ ಮೀಟಲ್ಲಿ ನೀವು ಕಂಡುಬರುತ್ತವೆ. ಅದೇ ಹಲಾಲ್ ಮೀಟಲ್ಲಾದ್ರೆ ಬೇರೆ ತರ ವಿಧಾನಗಳಿದ್ದಾವೆ. ಪ್ರಾಣಿಗೆ ಅಲ್ಲಿ ಹಿಂಸೆಯನ್ನ ಮಾಡಿ ಬೇರೆ ಒಂದು ವಿಧಾನವನ್ನ ಅನುಕರಣೆ ಮಾಡ್ತಾರೆ. ಇದರಿಂದ ಈ ಜಟ್ಕಾ ಮೀಟ್ ಮತ್ತು ಹಲಾಲ್ ಮೀಟ್, ಈ ಹಲಾಲ್ ಮೀಟ್ ಏನಿದೆ, ಈ ಹಲಾಲ್ ಮೀಟಿಂದ ಹಿಂದೂಗಳು ಆ ಒಂದು ಪದಾರ್ಥವನ್ನ, ಆ ಒಂದು ಮಾಂಸವನ್ನ ತಂದು ತಮ್ಮ ಮನೆಗಳಲ್ಲಿ ಪೂಜೆ ಮಾಡಿ ತಮ್ಮ ದೇವರುಗಳಿಗೆ ಅರ್ಪಿಸೋದ್ರಿಂದ ಯಾವ ರೀತಿಯ ಒಂದು ಫಲ ಪಡಿಬಹುದು? ಈ ವಿಚಾರ ಯಾವಾಗಲೂ ಚರ್ಚೆ ಆಗುತ್ತೆ. ಇವತ್ತು ನಾವು ಸ್ವತಃ ಹಿಂದವಿ ಜಟ್ಕಾ ಮೀಟ್, ಇದು ಒಂದು ಜಟ್ಕಾ ಮೀಟ್ನ ಅಂಗಡಿ. ಇದು ಮುನೇಗೌಡರು, ಹಿಂದವಿ ಮುನೇಗೌಡರಿಗೆ ಸೇರಿರುವಂತಹ ಅಂಗಡಿ. ಇವರು ಸಾಕಷ್ಟು ಉದ್ಯಮಗಳನ್ನ ಜಟ್ಕಾ ಮೀಟ್ನ ಪ್ರೋತ್ಸಾಹ ಮಾಡೋದಕ್ಕಾಗಿ ಆರಂಭವನ್ನ ಮಾಡಿದ್ದಾರೆ. ನಾಳೆ ಹೊಸತಡ್ಕು ಇರುವ ಕಾರಣಕ್ಕೆ ಇಲ್ಲಿ ವಿಶೇಷವಾದಂತಹ ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ. ಅದು ಸಿದ್ಧತೆಗಳು ಏನಿದ್ದಾವೆ ಮತ್ತು ಹಲಾಲ್ ಮತ್ತು ಜಟ್ಕಾಗೆ ಏನೇನು ವ್ಯತ್ಯಾಸ ಇದೆ, ನಮ್ಮ ಹಿಂದೂ ಧಾರ್ಮಿಕ ಜನರು, ಹಿಂದೂ ಧರ್ಮವನ್ನ ಫಾಲೋ ಮಾಡುವಂಥವ್ರು ಯಾವ ಮೀಟನ್ನ ಅವರು ಖರೀದಿ ಮಾಡಬೇಕು, ಅದರಿಂದ ಯಾವ ಮೀಟ್ ಅವರಿಗೆ ಶ್ರೇಷ್ಠವಾಗಿರುತ್ತೆ, ಅವರ ದೇವರಿಗೆ ಅರ್ಪಿಸುವಂತಹ ಆಹಾರ, ಅವರ ದೇವರಿಗೆ ಅರ್ಪಿಸುವಂತಹ ಮಾಂಸ ಯಾವ ಒಂದು ಮೀಟ್ ಆಗಿರ್ಬೇಕು, ಅದು ಜಟ್ಕಾ ಆಗಿರ್ಬೇಕಾ ಹಲಾಲ್ ಆಗಿರ್ಬೇಕಾ ಏನನ್ನ ಅವ್ರ ಬಾಯಿಂದನೇ ವಿವರಣೆ ಕೇಳೋಣ. ಹಾಗೂ ನಾಳೆಗೆ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಇಲ್ಲಿಯ ಪ್ರಿಪ್ರೇಷನ್ಸ್ ಯಾವ ರೀತಿ ನಡೀತದೆ ಎಂಬುದೆಲ್ಲವನ್ನ ಅವ್ರ ಬಾಯಿಂದ ಕೇಳೋಣ, ಹಾಗೆ ತೋರಿಸೋಣ ಬನ್ನಿ. ನಾನು ಇವಾಗ ಒಳಗಡೆ ಕರ್ಕೊಂಡು ಹೋಗ್ತೀನಿ, ಮುನೇಗೌಡರು ಇದ್ದಾರೆ ಒಳಗಡೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ ಒಳಗಡೆ. ಹಿಂದವಿ ಮೀಟ್ ಮಾಡ್ನ ಒಂದು ಉದ್ದಿಮೆಯನ್ನ ಶುರು ಮಾಡಿದಂತಹ ಮುನೇಗೌಡರಿದ್ದಾರೆ. ಹಂಗೆ ಸಾಕಷ್ಟು ರಾಜ್ಯದಲ್ಲಿ ಸಾಕಷ್ಟು ಜಾಗಗಳಲ್ಲಿ ಕೂಡ ಉದ್ದಿಮೆಯನ್ನ ಶುರು ಮಾಡಿದ್ದಾರೆ. ನಾಳೆ ಹೊಸತಡ್ಕು ಇರುವ ಕಾರಣಕ್ಕಾಗಿ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಏನ್ ಕೇಳೋಣ ಬನ್ನಿ. ಜಿ ನಮಸ್ತೆ.
ನಮಸ್ತೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಯುಗಾದಿ ಹಬ್ಬದ ಶುಭಾಶಯಗಳು ನಿಮ್ಗೆ.
ನಿಮಗೂ ಸಹ ಇಂದು ಹೊಸ ವರ್ಷದ ಶುಭಾಶಯಗಳು.
ಹಾಗೆ ನಾಳೆ ಹೊಸತಡ್ಕಿದೆ.
ಹೌದು.
ಈಗ ರಾಜ್ಯದಲ್ಲಿ ನೀವು ಕಂಡು ಕೇಳ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ಹಲಾಲ್ ಮತ್ತು ಜಟ್ಕಾ ಫೈಟ್ ಯಾವ ಮಟ್ಟದಲ್ಲಿದೆ ಅಂತ. ಅದು ಯುಗಾದಿ ಹಬ್ಬ ಬಂದ ಸಂದರ್ಭದಲ್ಲಿ ಇನ್ನು ಜಾಸ್ತಿ ಆಗುತ್ತೆ. ಯಾಕೆ ಜಟ್ಕಾ ಮೀಟನ್ನ ನಮ್ಮ ಹಿಂದೂ ಧರ್ಮವನ್ನ ಫಾಲೋ ಮಾಡುವಂತ ಜನರು ತಗೋಬೇಕು, ಯಾವ ಕಾರಣಕ್ಕಾಗಿ ಹಲಾಲ್ ಮೀಟನ್ನ ವಿರೋಧ ಮಾಡಬೇಕು, ಯಾವ ಕಾರಣಕ್ಕಾಗಿ ಜಟ್ಕಾ ಮೀಟನ್ನ ತಗೋಬೇಕು?
ಮಿಗಿಲಾಗಿ ಇದು ನಮ್ಮ ಧಾರ್ಮಿಕ ಶೈಲಿ. ಯುಗಾದಿ ಹಬ್ಬವನ್ನು ನಮ್ಮ ಹೊಸ ವರ್ಷವಾಗಿ ಪ್ರಕೃತಿಯ ಶೃಂಗಾರಗೊಂಡು ಆಚರಣೆ ಮಾಡುವಂತಹ ನೈಜ ಹಬ್ಬ. ನಮ್ಮ ಧಾರ್ಮಿಕ ಶೈಲಿಯನ್ನು ನಮ್ಮದೇ ರೀತಿಯಲ್ಲಿ ಮಾಡಬೇಕೇ ಹೊರತು ಯಾವುದೋ ಒಂದು ಧರ್ಮದ ರೀತಿಯಲ್ಲಿ ಮಾಡುವಂಥದ್ದು ಅಪಚಾರ. ನಮ್ಮ ದೇವರೇ ನಮಗೆಲ್ಲ ಅನ್ಬೇಕಾದ್ರೆ ನಾವು ದೇವರಿಗೆ ಅರ್ಪಿಸಿ ತಿನ್ನುವಂಥದ್ದು ನಮ್ಮ ಜಟ್ಕಾ ಮೀಟ್ ಅಂತ ಅರ್ಥ. ಜಟ್ಕಾ ಮೀನ್ಸ್ ಬಲಿ, ದೇವರಿಗೆ ಅರ್ಪಿಸಿ ತಿನ್ನುವಂತಹ ಆಹಾರ ಪದ್ಧತಿ ಜಟ್ಕಾ ಮೀನ್ಸ್. ಹಾಗಾಗಿ ನಾವು ನಮ್ಮ ಎಲ್ಲ ಹಿಂದೂಗಳಲ್ಲಿ ಸವಿನಯ ಮನವಿ ಮಾಡ್ತೀವಿ, ಮೀಟ್ ಮಾತ್ರ ಅಲ್ಲ, ನಾವೆಲ್ಲರೂ ಸಾಮೂಹಿಕ ಪ್ರಯತ್ನ ಮಾಡಬೇಕಾಗಿದೆ. ಹಲಾಲ್ ಜಿಹಾದ್ ವಿರುದ್ಧದ ಹೋರಾಟ ಮಾಡಬೇಕಾಗಿದೆ ನಮ್ಮ ಮುಂದಿನ ಪೀಳಿಗೆಯ ನೆಮ್ಮದಿಯ ಬದುಕಿಗಾಗಿ. ನಾವು ಇವತ್ತಿಂದನೇ ಎಲ್ಲರೂ ಸಹ ನಮ್ಮ ವ್ಯವಹಾರ ನಮ್ಮವರ ಬಳಿಯೇ ಅನ್ನೋ ಕಾರಣಕ್ಕೆ ಈ ಒಂದು ಹಲಾಲ್ ಜಿಹಾದ್ ವಿರುದ್ಧ ಈ ಜಟ್ಕಾ ಮೀಟ್ಸ್ ಇರ್ಬೋದು, ಎಲ್ಲ ವ್ಯವಹಾರಗಳನ್ನು ನಮ್ಮಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾಗೆ ಈ ಹಲಾಲ್ ಮತ್ತು ಜಟ್ಕಾಗೆ ವ್ಯತ್ಯಾಸ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಮಾಂಸ ಎಲ್ಲದೂ ಒಂದೇ ಅಲ್ವಾ, ತಗೊಂಡೋಗೋಣ ಅಂತ ತಗೊಂಡೋಗ್ತಾರೆ. ಈ ವ್ಯತ್ಯಾಸ ಏನು?
ಒಂದು ಧಾರ್ಮಿಕ ಶೈಲಿಯಲ್ಲಿ ಹೇಳುವುದಾದರೆ ಅವರ ಹಲ್ಲನ ಬಿಟ್ಟು ಬೇರೇನೂ ಇಲ್ಲ, ಅಲ್ಲನಿಗೆ ಎಲ್ಲ ಅರ್ಪಿತ ಅಂತ ಹೇಳಿ ಅವ್ರು ಮಾಡೋದಾದರೆ, ಹಾಗಾದರೆ ನಾವು ನಂಬಿರುವ ದೇವರುಗಳು ಎಲ್ಲಿ ಹೋಗ್ತಾರೆ? ನಾವು ಸಹ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಶ್ರೇಷ್ಠ, ನರಸಿಂಹಸ್ವಾಮಿ ಶ್ರೇಷ್ಠ, ಶಿವ ಶ್ರೇಷ್ಠ ಅಂತ ನಾವು ನಮ್ಮ ದೇವರನ್ನ ನಾವು ಪೂಜಿಸ್ತೀವಿ.
ಅಲ್ಲನ್ ಬಿಟ್ಟು ಬೇರೆ ಏನಿಲ್ಲ ಅಂದ್ರೆ ನಮ್ಮ ದೇವ್ರು ಇಲ್ಲ ಅಂತ ಅರ್ಥ. ನೀವು ಹಲಾಲ್ ಆಗಿರುವಂತಹ ಮಾಂಸಾಹಾರವನ್ನ ಎಡೆ ರೂಪದಲ್ಲಿ ಅರ್ಪಣೆ ಮಾಡಿದ್ರೆ, ಅದನ್ನ ಪ್ರಸಾದ ರೂಪದಲ್ಲಿ ಅರ್ಪಣೆ ಮಾಡಿದ್ರೆ ನಮ್ಮ ದೇವರು ಇಲ್ಲ ಅಂತ ಅರ್ಥ. ನೀವು ಅಲ್ಲನ್ ಪೂಜೆ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನಮ್ಮ ದೇವರನ್ನ ನಾವು ಪೂಜೆ ಮಾಡಬೇಕು ಅಂತಂದ್ರೆ ನಾವು ನಮ್ಮ ಧಾರ್ಮಿಕ ಶೈಲಿ, ನಮ್ಮ ಪೂರ್ವಜರು ಅವತ್ತಿಂದ ನಡೆಸ್ಕೊಂಡ್ ಬಂದಂಥದ್ದು. ಯಾಕಂದ್ರೆ ಪ್ರಕೃತಿಯಿಂದ ನಿರ್ಮಿತವಾದಂತಹ ಧರ್ಮ ನಮ್ಮದು. ನಮ್ಮ ಪೂರ್ವಜರು ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೆ, ನಮ್ಮ ಎಡೆ ಅಂದ್ರೆ ಏನು, ನಾವು ದೇವರಿಗೆ ಅರ್ಪಿಸೋ ರೀತಿ ಹೇಗೆ, ಬಲಿ ಮಾಡಿದಂತಹ ಮಾಂಸಾಹಾರವನ್ನೇ ಮಾತ್ರ ಅರ್ಪಿಸಬೇಕಾಗಿರೋದು, ಇದು ಧಾರ್ಮಿಕ ಶೈಲಿ. ಇನ್ನೊಂದು, ನಾವು ಇತ್ತೀಚಿನ ವೈಜ್ಞಾನಿಕ ರೀತಿಯಲ್ಲಿ ಹೇಳಬೇಕಾದ್ರೆ, ಹಲಾಲ್ ಮಾಡಿದಾಗ ಒಂದು ಪ್ರಾಣಿಯ ನರವನ್ನು ಕಟ್ ಮಾಡಿ ಸುಮಾರು 10-15 ನಿಮಿಷಗಳ ಕಾಲ ಅದು ಒದ್ದಾಡಿ ಒದ್ದಾಡಿ ನರಳಾಡ್ತಾ ಸಾಯುತ್ತೆ. ಆಗ ಸಹಜವಾಗಿ ಯಾವುದೇ ಒಂದು ಪ್ರಾಣಿಯಲ್ಲಿ ತನ್ನ ಪೂರ್ಣ ಪ್ರಮಾಣದಲ್ಲಿ ಹತ್ಯೆ ಮಾಡ್ದೇ ಅದರ ಮೆದುಳಿಂದ ಉಳಿದ ಭಾಗಗಳಿಗೆ ಸಂದೇಶ ಹೋಗುವ ಟೈಮಲ್ಲಿ ಸಹಜವಾಗಿ ಒಂದಷ್ಟು ಟಾಕ್ಸಿನ್ಸ್ಗಳು ವ್ಯತಿರಿಕ್ತವಾಗಿ ಉತ್ಪಾದನೆ ಆಗುತ್ತೆ. ಯಾವುದೇ ಪ್ರಾಣಿಯಲ್ಲಿ ಔಷಧಿ ಗುಣ ಎಷ್ಟಿದೆಯೋ ಹಾಗೆ ವಿಷಕಾರಿ ಗುಣಗಳು ಇರ್ತದೆ. ನೀವು ಆ ಪ್ರಾಣಿಯನ್ನ ಬದುಕುವ ಪ್ರಯತ್ನ ಮಾಡುವಂಥ ಮೆದುಳಿಂದ ಸಂದೇಶ ಹೋಗ್ಬೇಕಾದ್ರೆ ನಾನಾ ರೀತಿಯ ರಾಸಾಯನಿಕಗಳು ವ್ಯತಿರಿಕ್ತಗೊಂಡು ಅದು ವಿಷಮುಕ್ತ ಆಹಾರವಾಗುತ್ತೆ. ನಮ್ಮಲ್ಲಾಗಿಲ್ಲ, ಒಂದೇ ಬಾರಿಗೆ ರುಂಡಮುಂಡವನ್ನು ಬೇರ್ಪಡಿಸೋದ್ರಿಂದ ಆ ಪ್ರಾಣಿಯ ಸಾವು ಸಹ ಗೊತ್ತಾಗೋದಿಲ್ಲ, ಮೆದುಳಿಗೆ ಯಾವುದೇ ಸಂದೇಶ ಹೋಗೋದಿಲ್ಲ. ಹಾಗಾಗಿ ಇದು ಗುಣಮಟ್ಟದ ಆಹಾರ ಪದ್ಧತಿ, ನಮ್ಮ ಶೈಲಿ ಇದು ಸರಿ ಅಂತ ಹೇಳ್ತೀವಿ. ಇನ್ನೊಂದು ವೈಜ್ಞಾನಿಕ ರೀತಿ ಆದರೆ, ಇನ್ನೊಂದು ಮಾನವೀಯತೆಯ ರೀತಿಯಲ್ಲಿ ಲೆಕ್ಕ ಹಾಕೊಳ್ಳೋದಾದ್ರೆ, ಯಾವುದೇ ಒಂದು ಪ್ರಾಣಿಯ ಹತ್ಯೆಯನ್ನ ಆ ಕ್ಷಣಾರ್ಧದಲ್ಲಿ ಮುಗಿಸಿದ್ರೆ ಆ ಪ್ರಾಣಿ ನರಳಾಡ್ತಾ ಸಾಯೋದಿಲ್ಲ. ಸಹಜವಾಗಿ ಇದನ್ನ ಒಂದು ನರ ಕಟ್ ಮಾಡಿ 10-15 ನಿಮಿಷ ಅದಕ್ಕೆ ಎಲ್ಲ ಪ್ರಪಂಚದ ಆಗುಹೋಗುಗಳು ಗೊತ್ತಾಗ್ತಾ ಇದೆ, ನಾನು ಬದುಕಬೇಕು ಅನಿಸ್ತೈತೆ. ಅವಾಗ ಅದೊಂದಷ್ಟು ಶಾಪ ಕೊಡೋಕ್ಕೂ ಶುರು ಮಾಡುತ್ತೆ ನನ್ನನ್ನು ಈ ಸ್ಥಿತಿಗೆ ತಂದವರಿಗೆ. ಯಾಕೆ ಸಹಜವಾಗಿ ಬರುತ್ತೆ ಬದುಕುವ ಪ್ರಯತ್ನದಲ್ಲಿ ಒಂದು ಶಾಪಕ್ಕೆ. ಆ ಥರದ ಪಾಪಕ್ಕೂ ನಾವು ಗುರಿ ಆಗ್ತೀವಿ ಹಲಾಲ್ ಮೀಟ್ ತಿಂದ್ರೆ.
ಅಂದ್ರೆ ಅದೇ, ಈ ಸಾಕಷ್ಟು ಜನರಿಗೆ ಈ ವಿಚಾರ ಗೊತ್ತಿರಲಿಲ್ಲ, ಕೇವಲ ಧಾರ್ಮಿಕ ವಿಚಾರ ಅಂತ ಅಷ್ಟೇ ಅನ್ಕೊಂಡಿದ್ರು. ಅದು ವೈಜ್ಞಾನಿಕ ಕಾರಣವೂ ಇದೆ, ಅದಕ್ಕೆ ಮಾನವೀಯ ಒಂದು ಗುಣನೂ ಇದೆ ಅದರಲ್ಲಿ ಗೊತ್ತಿರಲಿಲ್ಲ.
ಹೌದು, ಖಂಡಿತ. ಯಾಕಂದ್ರೆ ನಾವು ನಮ್ಮ ಪ್ರಕೃತಿ ದತ್ತವಾಗಿ ಕೊಟ್ಟಂಥ ಕೊಡುಗೆಗಳು ಎಲ್ಲವೂ ಅಷ್ಟೇ ಮಾನವೀಯತೆ ದೃಷ್ಟಿಯಿಂದ, ವೈಜ್ಞಾನಿಕ. ಈಗ ನಮ್ಮ ಎಲ್ಲ ಧರ್ಮದ ಆಚರಣೆಗಳನ್ನ ವೈಜ್ಞಾನಿಕವಾಗಿ ಅವಲೋಕನ ಮಾಡದ ಅದಕ್ಕೆ ತಾರ್ಕಿಕವಾಗಿ ಜಯ ನಮ್ಮ ಧರ್ಮಕ್ಕೆ ಸಿಗುತ್ತೆ ಹೊರತು ವಿಜ್ಞಾನಕ್ಕೆ ಸಿಗ್ತಾ ಇಲ್ಲ. ವಿಜ್ಞಾನ ಸಹ ಒಪ್ಕೊಳ್ಳುತ್ತೆ ಹಿಂದೂ ಧರ್ಮದ ಆಚರಣೆಗಳು ಅದು ನಿಜಕ್ಕೂ ಉಪಯುಕ್ತ ಅಂತ. ಹಾಗಾಗಿ ನಾವು ಈ ಎರಡೂ ಶೈಲಿಯಲ್ಲಿ ಧಾರ್ಮಿಕ ಶೈಲಿಯ ಹೊರತಾಗಿ ನೋಡೋದು, ಅವ್ರು ಬರೀ ಧಾರ್ಮಿಕ ಶೈಲಿ ಮಾತ್ರ ನೋಡ್ತಾರೆ. ಆದರೆ ನಾವು ಧಾರ್ಮಿಕ ಹಾಗೂ ವೈಜ್ಞಾನಿಕ ಹಾಗೂ ಮಾನವೀಯತೆ ದೃಷ್ಟಿಯಲ್ಲಿ ನೋಡೋದಾದ್ರೆ ಅದು ವ್ಯತಿರಿಕ್ತ, ಅದು ಬೇಡ ಅನ್ನೋ. ಹಾಗಾಗಿ ಆಲ್ರೆಡಿ ಯುರೋಪ್ ಮತ್ತು ಬ್ರೆಜಿಲ್ ಖಂಡಗಳು ಈ ಹಲಾಲ್ ಮೀಟ್ನ ಬ್ಯಾನ್ ಮಾಡಿದ್ದಾರೆ.
ಹಾಗೆ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಏನು ಹಲಾಲ್ ಅಂಗಡಿಗಳಿದ್ದಾವೆ. ಈ ಜಟ್ಕಾ ಅದಕ್ಕೆ ಒಂದು ಪೈಪೋಟಿಯನ್ನು ಕೊಡುವ ಹಂತದಲ್ಲಿದ್ರೆ ಎಷ್ಟು ಕಡೆ ಜಟ್ಕಾ ಮೀಟ್ ಲಭ್ಯ ಇದೆ ರಾಜ್ಯದಲ್ಲಿ?
ಬಹುತೇಕ ಕಳೆದ 3 ವರ್ಷಗಳಿಂದ ಜಾಗೃತನಾದ ಹಿಂದೂ ಅಂಗಡಿಗಳನ್ನ ಹುಡುಕ್ತಾ ಇದ್ದಾನೆ. ನಮ್ಮ ಅವರ ಅಂಗಡಿಗಳು ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ನಾವು ಅದನ್ನು ತೊಗೊಂಡಿಲ್ಲ ಅಂತಂದ್ರೂ ಆಲ್ರೆಡಿ ಒಂದಷ್ಟು ಪೈಪೋಟಿಗೆ ಬಂದಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಇದು ವ್ಯವಸ್ಥಿತ ಪ್ರಯತ್ನ ಮಾಡ್ತಾ ಹೋಗ್ತಾ ಇದ್ವಿ. ಇದಕ್ಕೊಂದು ವ್ಯವಸ್ಥಿತವಾಗಿ ನಾವು ಎಲ್ಲ ಹಿಂದೂಗಳನ್ನ ಒಂದು ವೇದಿಕೆಗೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಖಂಡಿತ ನಾವು ಹಂತ ಹಂತವಾಗಿ ರೈಸ್ ಆಗ್ತಾ ಇದ್ದೀವಿ. ಯಾರು ಏನೇ ಹೇಳಿದ್ರು ನಮ್ಮ ಧಾರ್ಮಿಕ ಶೈಲಿಯನ್ನು ನಮ್ಮ ಹಿಂದೂಗಳು ಒಪ್ಕೊಂಡಿದ್ದಾರೆ, ನಮ್ಮ ಶೈಲಿಗೆ ಬರ್ತಾ ಇದ್ದಾರೆ. ನಮ್ಮ ಅಂಗಡಿಗಳು ಯಶಸ್ವಿಯಾಗಿ ಕಾಣ್ತಾ ಇದೆ. ಬಹುತೇಕ ಹಿಂದೂ ಅಂಗಡಿಗಳು ಯಶಸ್ವಿಯಾಗಿ ನಡೀತಾ ಇದೆ.
ಹಾಗೆ ಈ ಒಂದು ಉದ್ದಿಮೆ ಶುರು ಮಾಡಿದ್ದೀರಾ ನೀವು, ಈಗ ಸಮರ್ಪಕವಾಗಿ ನಡೆಸ್ತಾ ಇದ್ದೀರಾ. ನಿಮ್ಗೆ ಏನೇನು ಸವಾಲುಗಳು ಈ ಉದ್ದಿಮೆಯಲ್ಲಿ ಎದುರಾಗಿದ್ದಾವೆ ಇಲ್ಲಿವರೆಗೂ?
ನಾವು ಇದರ ಅನುಭವ ಇಲ್ಲದೇ ದಾಳೆ ಈ ಒಂದು ಉದ್ಯಮಕ್ಕೆ ಬಂದಿದ್ದರಿಂದ ಒಂದಷ್ಟು ಸಮಸ್ಯೆ ಇತ್ತು. ವ್ಯಾಪಾರ ಶೈಲಿ ಗೊತ್ತಿರಲಿಲ್ಲ, ಸಾಮೂಹಿಕವಾಗಿ ನಾವು ಮರಿಗಳನ್ನ ಪರ್ಚೇಸ್ ಮಾಡೋದು ಗೊತ್ತಿಲ್ಲ, ಇವಾಗೂ ಮಾಡ್ತಾ ಇಲ್ಲ. ಅವರೆಲ್ಲ ಸಾಮೂಹಿಕವಾಗಿ ಮಾಡ್ತಾರೆ, ಹಾಗಾಗಿ ಅದರದ ವ್ಯಾಪಾರದಲ್ಲಿ ಸಿಗುವಂಥ ಲಾಭ ಹೆಚ್ಚಾಗ್ತದೆ. ಜೊತೆಗೆ ನಮ್ಮಲ್ಲಿ ಒಂದಷ್ಟು ಕಟ್ಟರ್ಸ್ಗಳ ಸಮಸ್ಯೆ ಇತ್ತು, ಇವಾಗ ಇವಾಗ ಬರ್ತಾ ಇದ್ದಾರೆ. ನಾವು ಸಹ ಅದನ್ನು ವೈಜ್ಞಾನಿಕಗೊಳಿಸ್ತಾ ಇದ್ದೀವಿ, ನಾವು ಸಹ ಹೈಜೆನಿಕ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ಮೊದಲಿನ ಶೈಲಿ ಅಲ್ಲ. ಆಮೇಲೆ ಈ ವೃತ್ತಿನಲ್ಲಿ ಲಾಭ ಇದೆ, ಈ ಬಿಸ್ನೆಸ್ ಮಾಡೋದ್ರಿಂದ ಲಾಭ ಇದೆ. ಯಾವುದೇ ವ್ಯಕ್ತಿ ಸಾವಿರಾರು ರೂಪಾಯಿಗಳನ್ನು ಪ್ರತಿನಿತ್ಯ ಸಂಪಾದಿಸುವಂಥ ದಾರಿ. ಹಾಗಾಗಿ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್ ರೆಡಿ ಮಾಡ್ತಾ ಇದ್ದೀವಿ, ಸಾಮೂಹಿಕ ಪ್ರಯತ್ನಕ್ಕೆ ಪ್ಲಾಟ್ಫಾರ್ಮ್ ರೆಡಿ ಮಾಡ್ತಾ ಇದ್ದೀವಿ.
ಹಾಗೆ ನಾಳೆ ಏನು ಹೊಸತೊಡಕು ಇದೆ, ಅದಕ್ಕೆ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ?
ನಾವು ಈಗ ಆಲ್ರೆಡಿ ಜಟ್ಕಾ ಮೀಟ್ಸು ಮತ್ತು ಹಿಂದೂ ಅಂಗಡಿಗಳಿಗೆ ಒಂದಷ್ಟು ಮರಿಗಳನ್ನು ಸಪ್ಲೈ ಮಾಡಿದ್ದೀವಿ. ಬೇರೆ ಬೇರೆ ಕರ್ನಾಟಕ ಹಾಗೂ ಬೇರೆ ರಾಜ್ಯ, ದೇಶದ ವಿವಿಧ ರಾಜ್ಯಗಳಿಂದ ನಾವು ಗುಣಮಟ್ಟದ ಮರಿಗಳನ್ನ ತರಿಸಿ ಸಪ್ಲೈ ಕೊಟ್ಟಿದ್ದೀವಿ. ಎಲ್ಲರೂ ಒಂದು ವ್ಯವಸ್ಥಿತವಾಗಿ ಬೇಡಿಕೆ ಇದೆ.
ಈ ಒಂದು ಉದ್ದಿಮೆಯಲ್ಲಿ ನಿಮಗೆ ಕೆಲಸ ಮಾಡುವಂಥ ಕಾರ್ಮಿಕರ ಅವಶ್ಯಕತೆ ಏನಾದರೂ ಇದ್ದರೆ ನಿಮ್ಮನ್ನು ಹೇಗೆ ಅವ್ರು ಕಾಂಟ್ಯಾಕ್ಟ್ ಮಾಡಬೇಕು?
ಖಂಡಿತ ನಮ್ಮ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕ ಮಾಡ್ಬೋದು, ಗೂಗಲಲ್ಲಿ ಸಹ ಸಂಪರ್ಕ ಮಾಡ್ಬೋದು, ಇಮೇಲಲ್ಲಿ ಸಂಪರ್ಕ ಮಾಡ್ಬೋದು. ಅವಶ್ಯಕತೆ ಇದೆ. ನಾವು ಬೆಂಗಳೂರಿನ ಪ್ರತಿ ವಾರ್ಡ್ಗೊಂದು ಈ ಜಟ್ಕಾ ಮೀಟ್ಸ್ ಅಂಗಡಿಗಳನ್ನ ನಮ್ಮ ಯುವಕರ ಕೈಯಲ್ಲಿ ಮಾಡಿಸ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಯಾರೇ ಆಸಕ್ತಿ ಇರುವಂತಹ ಯುವಕರು ನಮ್ಮ ಜೊತೆ ಬಂದರೆ ಅವರಿಗೆ ಒಂದು ಸುಸಜ್ಜಿತವಾದ ಮಳಿಗೆಯನ್ನು ತೆರೆದುಕೊಟ್ಟು ಎಲ್ಲ ಸಪ್ಲೈ ಚೈನ್ ನಾವು ಕೊಡ್ತೀವಿ. ವ್ಯಾಪಾರ ಇದೆ, ಲಾಭ ಮಾಡ್ಬೋದು. ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡಿಯುವಂಥ ಪ್ರಯತ್ನ. ಯಾವುದೇ ಆಸಕ್ತ ಯುವಕರು, ಆಸಕ್ತ ಇರುವಂಥ ಎಲ್ಲ ವರ್ಗ, ನಮ್ಮ ಎಲ್ಲ ಹಿಂದೂ ವರ್ಗ ಯಾರೇ ಬಂದರೂ ನಾವು ಅವರಿಗೆ ಕೈ ಜೋಡಿಸ್ತೀವಿ, ಅವ್ರಿಗೆ ಸಹಕಾರ ಕೊಡ್ತೀವಿ. ಇದೊಂದು ಯಶಸ್ವಿಯಾಗಿ ನಡೀತದೆ.
ಅಂದ್ರೆ ಕೆಲಸ ಮಾಡುವ ಆಸಕ್ತಿ ಇದ್ರೆ, ಈ ಒಂದು ಉದ್ದಿಮೆಯಲ್ಲಿ ಕೆಲಸ ಮಾಡುವಂಥ ಆಸಕ್ತಿ ಇದ್ರೆ ಅವರಿಗೆ ನೀವೇ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀರಿ?
ಖಂಡಿತ ಟ್ರೈನಿಂಗ್ ಕೊಡ್ತೀವಿ. ಸರ್ಕಾರದ ವಿವಿಧ ಯೋಜನೆಗಳಲ್ಲಿ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಲೋನ್ ಸೌಲಭ್ಯ ಇದೆ. ಆ ಲೋನ್ ಸೌಲಭ್ಯ ಮಾಡಿಕೊಡುವ ಮುಖೇನ ಅವರಿಗೆ ಒಂದು ವೈಜ್ಞಾನಿಕ ರೀತಿಯಲ್ಲಿ ಇತ್ತೀಚಿನ ಒಂದು ವ್ಯವಸ್ಥೆ, ಒಂದು ಕ್ವಾಲಿಟಿ ಕೊಡುವಂಥ ರೀತಿಯಲ್ಲಿ ಅಂಗಡಿಗಳ ಮಳಿಗೆಗಳನ್ನ ಮಾಡಿಕೊಡುವಂಥದ್ದು ನಮ್ಮ ಉದ್ದೇಶ.
ಹಾಗೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಷ್ಟು ಕಡೆ ಹಿಂದವಿ ಜಟ್ಕಾ ಮೀಟ್ ಸಿಗುತ್ತೆ?
ಹಿಂದವಿ ಜಟ್ಕಾ ಮೀಟ್ ಅಂತ ಇಲ್ಲದೆ ಹೋದ್ರೂ ಹಿಂದೂಗಳ ಅಂಗಡಿ ಹೆಚ್ಚಾಗಿದೆ. ಹಿಂದವಿ ಜಟ್ಕಾ ಮೀಟ್ ಅಂತ ಕೆಲವೇ ಅಂಗಡಿಗಳಿದ್ರು ಹಿಂದೂಗಳೇ ಮಾಡುವಂತಹ ಉದ್ಯಮ ಹೆಚ್ಚಾಗಿದೆ, ಹೆಚ್ಚು ಅಂಗಡಿಗಳಿದೆ. ನಿನ್ನೆನೂ ಸಹ ನನ್ಗೆ ತುಂಬ ಸುಮಾರು ಜನ ಕರೆ ಮಾಡಿದ್ದಾರೆ, ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಎಲ್ಲವೂ ಬಹಿರಂಗಗೊಳಿಸೋದಕ್ಕಿಂತ ಹೆಚ್ಚಾಗಿ ಎಲ್ಲವುದನ್ನು ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಸ್ಲಾಟ್ ಹೌಸಿಂದ ಹಿಡಿದು ನಮ್ಮ ಸಪ್ಲೈ ಚೈನಿಂದ ಹಿಡಿದು ಪ್ರತಿಯೊಂದು ಸಾಮೂಹಿಕ ಪ್ರಯತ್ನ ಆಗಬೇಕು ಅನ್ನೋ ಕಾರಣಕ್ಕೆ Hindavi healthy food private limited ಅಂತ ಒಂದು ಕಂಪನಿ ಮಾಡಿ ಆ ಕಂಪನಿ ಅಡಿನಲ್ಲಿ ನಾವು ಎಲ್ಲವನ್ನೂ ವ್ಯವಸ್ಥಿತವಾಗಿ ಗೊಳಿಸ್ತಾ ಇದ್ದೀವಿ. ಯಾರೇ ಆಸಕ್ತಿ ಇದ್ರೂ ಬರ್ಬೋದು, ನಮ್ಮ ಜೊತೆ ಬರ್ಬೋದು. ಅವರಿಗೆ ಆರ್ಥಿಕ ಸಹಕಾರದೊಂದಿಗೆ ಸಪ್ಲೈ ಚೈನ್ ಸಹ ಅವರಿಗೆ ಕೊಡುವಂಥದ್ದು ನಮ್ಮ ಉದ್ದೇಶ.
ಹಾಗೆ ಇದೊಂದು ಧಾರ್ಮಿಕ ವಿಚಾರ ಕೂಡ ಹೌದು. ಆ ಕಾರಣಕ್ಕಾಗಿ ರಾಜಕೀಯದಿಂದ ಇದ್ರ ಏನಾದರೂ ನಿಮಗೆ ಸಹಾಯ ಸಿಕ್ಕಿದೆಯಾ ಇಲ್ಲಿವರೆಗೂ, ಅಥವಾ ರಾಜಕೀಯ ಸವಾಲುಗಳೇನಾದ್ರು ಇದೆಯಾ?
ಖಂಡಿತ ರಾಜಕೀಯ ಸವಾಲೇನಿಲ್ಲ. ರಾಜಕಾರಣಿಗಳು ನಮಗೆ ಸಹಕಾರನೂ ಕೊಟ್ಟಿಲ್ಲ. ನಮ್ಮ ಪ್ರಯತ್ನ ರಾಜಕಾರಣದ ದೃಷ್ಟಿಯಿಂದ ಅಲ್ಲ, ನಮ್ಮ ಹಿಂದೂಗಳನ್ನ ಜಾಗೃತಗೊಳಿಸುವಂಥ ಉದ್ದೇಶ. ಹಿಂದೂಗಳು ಒಂದಾದರೆ ಯಾವ ರಾಜಕಾರಣಿಗಳು ಅವಶ್ಯಕತೆ ಇಲ್ಲ, ಯಾವ ರಾಜಕೀಯ ಪಕ್ಷದ ಅವಶ್ಯಕತೆ ಇಲ್ಲ. ಹಿಂದೂಗಳು ಸಾಮೂಹಿಕ ಪ್ರಯತ್ನ ಆಗಬೇಕು, ಎಷ್ಟು ಹೆಚ್ಚಾಗಬೇಕು ನಮ್ಮ ಪ್ರಯತ್ನ.
ಓಕೆ, ಧನ್ಯವಾದಗಳು ಜಿ.
ಧನ್ಯವಾದಗಳು.
ವೀಕ್ಷಕರೇ, ಇದಿಷ್ಟು ಮುನೇಗೌಡಜಿಯವರ ಮಾತುಗಳಾಗಿತ್ತು. ಹೀಗೆ ನಾಳೆ ಹೊಸತಡಕಿದೆ, ಅದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೋತಾ ಇದ್ದಾರೆ. ರಾಜ್ಯದ ಎಲ್ಲ ಒಂದು ಹಿಂದೂಗಳ ಅಂಗಡಿಯಲ್ಲೂ ಕೂಡ ಜಟ್ಕಾ ಮೀಟ್ ಸಿಗುತ್ತೆ ಎಂಬ ಒಂದು ಭರವಸೆಯನ್ನು ಕೂಡ ಮುನೇಗೌಡರು ಕೊಡ್ತಾ ಇದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ Adhva Tvಯನ್ನು ನೋಡ್ತಾ ಇರಿ. ನಮಸ್ಕಾರ.